ನೋಡ್ರಿ, ಇಲ್ಲಿ distance between station P and Q 300 kilometre ಕೊಟ್ಟಾರ. ಒಂದು ಟ್ರೈನ್ ಪಿಲಿದ್ದ ಸ್ಟಾರ್ಟ್ ಮಾಡಿ ಟುವರ್ಡ್ಸ್ ಕ್ಯೂ ಹೋಗೈತೆ 60 ಕಿಲೋಮೀಟರ್ ಪರ್ ಅವರ್. ಇನ್ನೊಂದು ಟ್ರೈನ್ ಸೇಮ್ ಟೈಮ್ನಾಗ ಕ್ಯೂಲಿದ್ದ ಸ್ಟಾರ್ಟ್ ಮಾಡಿ 40 ಕಿಲೋಮೀಟರ್ ಪರ್ ಅವರ್ನಾಗ ಹೋಗತಿ. ಹಂಗಾರ ಅವು ಪಿಲಿದ್ದ ಅವು ಮೀಟ್ ಆಗೋ ಜಾಗ ಎಷ್ಟು ದೂರ ಐತೆ ಅಂತಂದು ಕೇಳ್ಯಾರ ಇಲ್ಲಿ. ಡಿಸ್ಟೆನ್ಸ್ ಇಲ್ಲಿ 300 ಕಿಲೋಮೀಟ್ರ್ ಕೊಟ್ಟಾರ. ಒಂದು ಟ್ರೈನಿನ ಸ್ಪೀಡ್, ಒಂದು ಫಸ್ಟ್ ಟ್ರೈನಿನ ಸ್ಪೀಡ್ ಒಂದ್ರದ್ದು 60 ಕಿಲೋಮೀಟರ್ ಪರ್ ಅವರ್ ಕೊಟ್ಟಾರ, ಇನ್ನೊಂದ್ರದ್ದು ಸೆಕೆಂಡ್ರದ್ದು 40 ಕಿಲೋಮೀಟರ್ ಪರ್ ಅವರ್ ಕೊಟ್ಟಾರ. ಅಂದ್ರೆ ಇವು ಎರಡೂ ಎದರ ಬದರ ದಿಕ್ಕಿನ್ಯಾಗ ಬರಾಕತ್ತವ ಅಂದ್ರೆ ಸ್ಪೀಡ್ ಕೂಡಿಸ್ಬೇಕಾಕತಿ ಇವನ್ನ. ಅಂದ್ರೆ ರಿಲೇಟಿವ್ ಸ್ಪೀಡ್ ಆಕತಿ ಇದು. ಟುವಾರ್ಡ್ಸ್ ಬರಾಕತ್ತವ, ಅದಕ್ಕೆ ಎರಡು ಸ್ಪೀಡನ್ನು ಕೂಡಿಸ್ಬೇಕಂದ್ರೆ 100 ಕಿಲೋಮೀಟರ್ ಪರ್ ಅವರ್ ಆಕತಿ. ಇದರ ಟೈಮ್ ನೋಡ್ರಿ, ಟೋಟಲ್ 300 divided by 100 ಆಕತಿ. ಇದು 3 ಅವರ್ ಆಗುತ್ತೆ. ನೋಡ್ರಿ, ಪೀಲಿದ್ದ ಅದು ಎಷ್ಟು ಕಿಲೋಮೀಟರ್ ಬರುತ್ತೆ ಅಂತಂದು ಕೇಳ್ಯಾರ ಇಲ್ಲಿ. ಪೀಲಿದ್ದ 60 ಕಿಲೋಮೀಟರ್ ಪರ್ ಅವರ್ನ್ಯಾಗ ಬರಾಕತ್ತೈತಿ. ಇಲ್ಲಿ 60 ಇಂಟು 3 ಮಾಡ್ಬೇಕು, 180 ಕಿಲೋಮೀಟರ್ ಬರ್ತೈತೆ ಇಲ್ಲಿ. ಒಂದು container 800 litre mixture milk water ಐತಿ. ಇದ್ರ 40 ಲೀಟರ್ ಮಿಲ್ಕ್ ಆ್ಯಡ್ ಮಾಡ್ತಾರೆ, ರೇಷಿಯೋ 3:2 ಆಗುತ್ತೆ. ಹಂಗಾರೆ ಇನಿಷಿಯಲ್ ಆಗಿ ಮಿಲ್ಕ್ ಎಷ್ಟು ಇರ್ತಂತಂದು ಕೇಳ್ಯಾರ ಇಲ್ಲಿ. ಟೋಟಲ್ ಮಿಕ್ಚರ್ 800 ಕೊಟ್ಟಾರ ಇಲ್ಲಿ, 800 ಲೀಟರ್ಸ್. ನೋಡ್ರಿ, ಮಿಲ್ಕ್ ಇಷ್ಟು ವಾಟರ್, ವಾಟರ್ ಎಕ್ಸ್ milk 800 minus X ಅಂದ್ರೆ ಎಕ್ಸ್ ಕಳೆದ್ವಿ ಅಂದ್ರೆ ಉಳ್ದಿದ್ದು ಮಿಲ್ಕ್ ಆಕತಿ. ಮಿಲ್ಕ್ 40 ಲೀಟ್ರ್ ಆ್ಯಡ್ ಮಾಡ್ತಾರೆ, ಪ್ಲಸ್ 40 ಲೀಟ್ರ್ ಬಿಕಮ್ಸ್ 3:2 ರೇಷಿಯೋದಾಗ ಆಕತಿ. 800 minus X plus 40 divided by X is equal to 3/2 ಆಕತಿ. ಇಲ್ಲಿ ಕ್ರಾಸ್ ಮಲ್ಟಿಪ್ಲಿ ಇದು 840 minus X divided by X is equal to 3/2. Cross multiplication ಮಾಡ್ಕೊಂಡು ನೋಡ್ರಿ, ಇದು ಎರಡು ಎರಡು ನಾಲ್ಕಲೆ ಎಂಟು, ಎರಡು ಎಂಟು 1680 minus two X is equal to three X ಆಕತಿ. Two X is equal to plus ಆಕತಿ, ಅಂದ್ರೆ ಫೈವ್ ಎಕ್ಸ್ ಆಕತಿ. 1680 ಎಕ್ಸ್ is equal to ಐದು ಮೂರಲೆ 15, ಒಂದು ಉಳಿತೈತಿ. ಐದು ಮೂರಲೆ 15, ಐದು ಆರಲೆ 30 ಆಕತಿ ಎಕ್ಸ್. ಮಿಲ್ಕ್ ಇನಿಷಿಯಲ್ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ಮಿಲ್ಕ್ 800 ಮೈನಸ್ ಎಕ್ಸ್ ಆಕತಿ ಇಲ್ಲಿ. 800 ಮೈನಸ್ 336 ಆಕತಿ. ಅಂದ್ರೆ ನಾಲ್ಕು ನಾಲ್ಕು ಆರು 464 ಲೀಟ್ರ್ ಮಿಲ್ಕ್ ಇನಿಷಿಯಲ್ ಆಗಿರ್ತೈತಿ ಇಲ್ಲಿ. ನೋಡ್ರಿ, ಇಲ್ಲೇ ರಾಹುಲ್ ಅನ್ನೋ ತಂದು ಮಂತ್ಲಿ ಸ್ಯಾಲ್ರಿ ಒಳಗೆ 20% ತನ್ನ ಹೆಂಡತಿ ಕೊಡ್ತಾನೆ ಮತ್ತು 50% ಉಳ್ದಿದ್ರೊಳಗೆ ಕಂಪೌಂಡ್ ಇಂಟ್ರೆಸ್ಟ್ನಾಗ 2 ವರ್ಷ ಇನ್ವೆಸ್ಟ್ ಮಾಡ್ತಾನೆ. ಅದ್ರ ಬಡ್ಡಿ 8,400 ಆಗುತ್ತೆ. ಹಂಗಾದ್ರೆ ಒಂದು ಟೋಟಲ್ ಮಂತ್ಲಿ ಸ್ಯಾಲ್ರಿ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ಒಂದು ಸ್ಯಾಲ್ರಿ 100 ಎಕ್ಸ್ ಅಂತಂದು ತೊಗೊಂಡು ಇದ್ರಾಗ 20% ಹೆಂಡತಿ ಕೊಡ್ತಾನೆ ಅಂದ್ರೆ ರಿಮೈನಿಂಗ್ 80x ಆಕತಿ. ಇದರ 50% ಕಂಪೌಂಡ್ ಇಂಟ್ರೆಸ್ಟ್ನಾಗ ಯೂಸ್ ಮಾಡ್ತಾನಂದ್ರೆ 40x ಆಕತಿ. 10% ಅದನ್ನು ರೇಟ್ ಕಂಡು 2 ವರ್ಷಕ್ಕೆ ಎಷ್ಟಾಗತ್ತೆ ಅಂತಂದು ಅಂದ್ರೆ 21% ಆಗತ್ತೆ ಇದು. 21% ಬಡ್ಡಿ ಕೊಟ್ಟಾರೆ. 21% of 40x is equal to 8,400 ಆಕತಿ. 21 ಒಂದ್ಲೆ 21 ನಾಲ್ಕಲೆ 84. ಪರ್ಸೆಂಟೇಜ್ ವ್ಯಾಲ್ಯೂ ತೆಗಿಯಕ್ಕೆ ಡಿವೈಡ್ ಬೈ 100 ಆಕತಿ. 41 ಒಂದ್ಲೆ 41 ಹತ್ತಲೆ, ಎಕ್ಸ್ is equal to 1000 ಆಕತಿ. ಇಲ್ಲಿ ನಮಗೆ ಸ್ಯಾಲ್ರಿ ಕೇಳೋ ಟೋಟಲ್ ಸ್ಯಾಲ್ರಿ ಒಂದು 100x ಇರ್ತೈತಿ. 100 ಇಂಟು ಎಕ್ಸ್ ವ್ಯಾಲ್ಯೂ 1000 ಬಂದೈತಿ, ಇಂಟು 1000 is equal to 1,00,000 ರೂಪಾಯಿ ಒಂದು ಮಂತ್ಲಿ ಸ್ಯಾಲ್ರಿ ಆಕತಿ. ಅಮಿತ್ ಮತ್ತು ಬಾಲು ಅನ್ನೋರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. ಅಮಿತ್ 8,000 18 ತಿಂಗಳಿಗೆ ಇನ್ವೆಸ್ಟ್ ಮಾಡ್ತಾನೆ. ಬಾಲು ಎಕ್ಸ್ ಅಮೌಂಟ್ 12 ತಿಂಗಳು ಇನ್ವೆಸ್ಟ್ ಮಾಡ್ತಾನೆ. ಟೋಟಲ್ ಪ್ರಾಫಿಟ್ 15,000 ಆಕತಿ. ಅದ್ರಾಗ ಅಮಿತ್ನ ಶೇರ್ 9,000 ಐತಿ. ಹಂಗಾದ್ರೆ ಎಕ್ಸ್ ವ್ಯಾಲ್ಯೂ ಅಂದ್ರೆ ಬಾಲು ಎಷ್ಟು ಇನ್ವೆಸ್ಟ್ ಮಾಡ್ಯಾನ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ ಇಲ್ಲಿ ಅಮಿತ್ ಬಾಲು ಇನ್ವೆಸ್ಟ್ಮೆಂಟ್ ರೀ ಅವ್ರದ್ದು. ಇವಂದು 8,000 ಐತಿ, ಇವಂದು ಎಕ್ಸ್ ಐತಿ. ಟೈಮ್ ಇವಂದು 18 ತಿಂಗಳು ಐತಿ, ಒಂದು 12 ತಿಂಗಳು ಐತಿ. ಪ್ರಾಫಿಟ್ಟು ಅಮಿತಿಂದ 9,000 ಐತಿ, 9,000. ಟೋಟಲ್ ಪ್ರಾಫಿಟ್ 6,000 15,000 ಐತಿ. ಅಂದ್ರೆ ಇವಂದು 6,000 ಆಕೈತಿ. ಇಲ್ಲಿ ನೋಡ್ರಿ, ಪ್ರಾಫಿಟ್ ರೀ, investment into time is equal to profit ಆಕೈತಿ. 8,000 into time divided by x into 12 is equal to 9,000 upon 6,000. ಇವು ಮೂರು ಜೀರೋ, ಇವು ಮೂರು ಜೀರೋ, ಆರು ಮೂರಲೆ 18, ಆರು ಎರಡಲೆ ಎರಡು, ಎರಡು ಒಂದ್ಲೆ ಎರಡು ಮೂರಲೆ, ಮೂರು ಮೂರಲೆ ಒಂಬತ್ತು, ಈ ಮೂರು ಜೀರೋ ಮೂರು ಆಕೈತಿ. X is equal to 8,000. ನೋಡಿ, ಇಲ್ಲಿ ಒಬ್ಬ ಶಾಪಿಗೆ ಕೀಪರ್ನ ಅಂತಂದು ಒಂದು ಸರ್ಟನ್ ನಂಬರ್ ಪೆನ್ಸ್ ಅದಾವ. ಅವು ಸ್ಟಾರ್ಟಿಂಗ್ 7 ರೂಪಾಯಿಗೆ ಒಂದು ಪೆನ್ ಮಾರಿನ 120 ರೂಪಾಯಿ ಪ್ರಾಫಿಟ್ ಆಕೈತಿ. ಅದ್ರ 4 ರೂಪಾಯಿ ಪರ್ ಪೆನ್ ಮಾರಿನ ಅಂದ್ರೆ 60 ರೂಪಾಯಿ ಲಾಸ್ ಆಕೈತಿ. ಹಂಗಾರೆ ಪೆನ್ ಎಷ್ಟು ಅದಾವ ಅಂತಂದು ಕೇಳ್ಯಾರ ಇಲ್ಲಿ. ಟೋಟಲ್ ಪೆನ್ ಎನ್ ಅಂತಂದು ತೊಗೊಂಡು ಫಸ್ಟಿಗೆ ಸೆಲ್ ಮಾಡಿದ್ರೆ 7 ರೂಪಾಯಿ ಪರ್ ಪೆನ್ ಮಾಡ್ತಾನವ. ಟೋಟಲ್ ಅಮೌಂಟ್ ಇಲ್ಲಿ 7 ಇಂಟು ಎನ್ ಆಕತಿ. ಇಲ್ಲಿ ಪ್ರಾಫಿಟ್ ಆಕತಿ ಅಂದ್ರೆ 120 ರೂಪಾಯಿ ಪ್ರಾಫಿಟ್ ಆಕತಿ. ಸೆಕೆಂಡ್ ಟೈಮ್ ಸೆಲ್ ಮಾಡಿದ್ನಂದ್ರೆ ಪೆನ್ ಪರ್ ಪೆನ್ನಿಗೆ 4 ರೂಪಾಯಿ ಪರ್ ಪೆನ್ ಆಕತಿ. ಟೋಟಲ್ ಅಮೌಂಟ್ ಇಲ್ಲಿ 4 ಇಂಟು ಎನ್ ಅಂದ್ರೆ 4 ಎನ್ ಆಕತಿ. ಇಲ್ಲಿ ಲಾಸ್ 60 ರೂಪಾಯಿ ಆಕತಿ. ಇವನ್ನ ಎರಡು ಮೈನಸ್ ಮಾಡ್ಕೊಂಡ್ರಿ, 7n minus 4n 120 minus ಇದು ಲಾಸ್ ಮೈನಸ್ನಾಗ ಇರ್ತೈತಿ, ಮೈನಸ್ 60. ಇಲ್ಲಿ 180 is equal to 3n ಆಕತಿ. ಎನ್ is equal to 60 ಬರ್ತೈತಿ. ಅಂದ್ರೆ ಅವ್ನ ಕಡೆ ಟೋಟಲ್ ನಂಬರ್ ಆಫ್ ಪೆನ್ಸ್ 60 ಅದಾವ್ರಿ ಇಲ್ಲಿ.
ನೋಡ್ರಿ, ಇಲ್ಲಿ ಶಾಪ್ ಕೀಪರ್ ಒಂದು ಆರ್ಟಿಕಲ್ನ ಎಕ್ಸ್ ರೂಪಾಯಿಗೆ ಬೈ ಮಾಡ್ತಾನೆ. ಮಾರ್ಕ್ ಪ್ರೈಸ್ 240 ರೂಪಾಯಿ ಜಾಸ್ತಿ ಐತಿ ಸೆಲ್ಲಿಂಗ್ ಪ್ರೈಸ್ಗಿನ್ನ. ಶಾಪ್ ಕೀಪರ್ ಎರಡು ಡಿಸ್ಕೌಂಟ್ ಎಲ್ಲ ಮಾಡ್ತಾನೆ, 20% ಮತ್ತು 25% ಮಾರ್ಕ್ ಪ್ರೈಸ್ ಮೇಲೆ. ಮತ್ತು ಇವಾಗ 100 ರೂಪಾಯಿ ಪ್ರಾಫಿಟ್ ಆಗತ್ತೆ. ಇವಾಗ ವ್ಯಾಲ್ಯೂ ಆಫ್ ಎಕ್ಸ್ ಕೇಳ್ಯಾರ, ಕಾಸ್ಟ್ ಪ್ರೈಸ್ ಆಫ್ ಆರ್ಟಿಕಲ್ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, CP X ಇರಲಿ, ಸೆಲ್ಲಿಂಗ್ ಪ್ರೈಸ್ ವೈ ಇರಲಿ, ಮಾರ್ಕ್ ಪ್ರೈಸ್ ಸೆಲ್ಲಿಂಗ್ ಪ್ರೈಸ್ಗಿನ್ನ 240 ರೂಪಾಯಿ ಜಾಸ್ತಿ ಐತಿ, ವೈ ಪ್ಲಸ್ 240. ಇಲ್ಲಿ ಮಾರ್ಕ್ ಪ್ರೈಸ್ ಮೇಲೆ 20 ಮತ್ತು 25% ಡಿಸ್ಕೌಂಟ್ ಕೊಡ್ತಾನೆ. 20 ಅಂದ್ರೆ 25 100 ಆಗುತ್ತೆ. ಅಂದ್ರೆ 4/5 ಇಂಟು ನಾಲ್ಕಲೆ 100, 3/4 is equal to Y ಆಕತಿ. ಇಲ್ಲಿ ಡಿಸ್ಕೌಂಟ್ ಕೊಡ್ತಾನೆ, ನಾಲ್ಕು ನಾಲ್ಕು ಕ್ಯಾನ್ಸಲ್. ಇದು 5y is equal to 3y into 720 ಆಕತಿ. 2y is equal to 720, y is equal to 360 ಬರ್ತೈತಿ ಇಲ್ಲಿ. ವೈ ವ್ಯಾಲ್ಯೂ ಇಲ್ಲಿ ಬಂತು ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಬಂತು ನಮಗೆ. Selling price is equal to 360. ಇದ್ರಾಗ ಪ್ರಾಫಿಟ್ ಆಗಿರ್ತೈತಿ 100 ರೂಪಾಯಿ. ಅಂದ್ರೆ ಕಾಸ್ಟ್ ಪ್ರೈಸ್ 360 ಮೈನಸ್ 100 ಮಾಡ್ತೀವಿ ಇಲ್ಲಿ. ಅಂದ್ರೆ 260 ರೂಪಾಯಿ ಕಾಸ್ಟ್ ಪ್ರೈಸ್ ಇರ್ತೈತಿ ಇಲ್ಲಿ ಎಕ್ಸ್ ವ್ಯಾಲ್ಯೂ. ಇಲ್ಲಿ ರೇಷಿಯೋ ಮತ್ತು ಫಾದರ್ ಮತ್ತು ಮದರ್ ಏಜ್ ಕೊಟ್ಟರೆ 3:2 ಅಂತಂದು, ಮತ್ತು ಅವಕ್ಕೂ ಪ್ರಾಡಕ್ಟ್ ಕೊಟ್ಟಾರ 486. ಹಂಗಾರ ratio of their ages after ಅಂದ್ರೆ 5 ವರ್ಷದ ಆದಮೇಲೆ ಅವ್ರದ್ದು ರೇಷಿಯೋ ಎಷ್ಟಾಗಂತ ಕೇಳ್ಯಾರ ಇಲ್ಲಿ. ಫಾದರ್ ಇಷ್ಟು ಮದರ್ ಇಲ್ಲಿ 3x ಇಷ್ಟು 2x ಇದನ್ನು ಕೇಳ್ಯಾರ. ಪ್ರಾಡಕ್ಟ್ ಕೊಟ್ಟಾರ ಇಲ್ಲಿ 3x into 2x is equal to 486, 6x square ಆಕೈತಿ ಇದು. 486, ಆರು ಒಂದ್ಲೆ ಆರು ಎಂಟ್ಲೆ ಆರು ಒಂದ್ಲೆ ರೀ ಇಲ್ಲಿ. X is equal to 9 ಬರ್ತಿಲ್ಲಿ. X 9 ಬಂತಂದ್ರೆ ಫಾದರ್ ಇಷ್ಟು ಮದರ್ 3x ಐತಿ, ಇದು 2x ಐತಿ. ಇದು ಒಂಬತ್ತು ಮೂರಲೆ 27, ಇದು ಒಂಬತ್ತು ಎರಡಲೆ 18. 5 ವರ್ಷ ಆದ್ಮೇಲೆ ಎಷ್ಟು ಅಂತಂದು ಕೇಳಿದ್ರೆ ಪ್ಲಸ್ 5 ಮಾಡ್ಕೋಬೇಕ್ರಿ ಇಲ್ಲಿ. ಇದು 23 ಆಗುತ್ತೆ, ಇದು 32 ಆಗುತ್ತೆ. 32:23 ಆಫ್ಟರ್ 5 ವರ್ಷದ ಮೇಲೆ ಇಷ್ಟು ರೇಷಿಯೋ ಆಕೈತ್ರಿ ಅದು. ಒಬ್ಬ ಪರ್ಸನ್ 750 ಮೀಟರ್ ಲಾಂಗ್ ಸ್ಟ್ರೀಟ್ನ 5 ನಿಮಿಷದಾಗ ಕ್ರಾಸ್ ಮಾಡ್ತಾನೆ. ಒಂದು ಸ್ಪೀಡ್ ಕೇಳ್ಯಾರ ಇಲ್ಲಿ. ನೋಡ್ರಿ, ಡಿಸ್ಟೆನ್ಸ್ ಕೊಟ್ಟರೆ 750 metre is equal to time 5 ನಿಮಿಷ ಕೊಟ್ಟರೆ ಡಿವೈಡೆಡ್ ಬೈ 60 ಮಾಡಿದ್ರೆ ಅವರ್ನಾಗ ಆಕೈತಿ, ಇಂಟು ಸ್ಪೀಡ್ ಇದೆ. ಇದು ಮೀಟರ್ನಾಗ ಕೊಟ್ಟರೆ ಡಿವೈಡೆಡ್ ಬೈ 1000 ಮಾಡಿದ್ವಿ ಕಿಲೋಮೀಟರ್ ಆಗತ್ತೆ ಇದು. ಅಂದ್ರೆ 0.75 into 60 divided by 5 is equal to speed ಆಕೈತಿ ಇಲ್ಲಿ. ಐದು ಒಂದ್ಲೆ ಐದು ಒಂದ್ಲೆ ಐದು ಐದಲೇ 25. ಇಲ್ಲಿ 0.2 ಅದು ಇಲ್ಲಿ ಡಿವೈಡೆಡ್ ಬೈ 100 ಮಾಡಿ ಇದೊಂದು ಜೀರೋ ಇದೊಂದು ಕ್ಯಾನ್ಸಲ್ ಆಕೈತಿ. 15 ಆರ್ಲೆ 90 ಡಿವೈಡೆಡ್ ಬೈ ಕೆಳಗೆ ಹತ್ತೈತಿ. ಇದೊಂದು ಜೀರೋ ಇದೊಂದು ಜೀರೋ ಕ್ಯಾನ್ಸಲ್ ಆಯ್ತು. ಸ್ಪೀಡ್ 9 ಕಿಲೋಮೀಟರ್ ಪರ್ ಅವರ್ ಆಕೈತಿ ಇಲ್ಲಿ. ನೋಡ್ರಿ, ಇಲ್ಲಿ mean proportion of 6 and 54 15ಕ್ಕಿಂತ ಎಷ್ಟು ಜಾಸ್ತಿ ಐತೆ ಅಂತಂದು ಕೇಳ್ಯಾರ ಇಲ್ಲಿ. ಮೀನ್ ಪ್ರೊಪೋರ್ಷನ್ ರೀ square root of A into B ಆಕೈತಿ. ಅಂದ್ರೆ square root of 6 into 54, 6 into ಇದನ್ನು ಮಾಡೋಣ್ರಿ, 6 ಇಂಟು 9 ಅಂತಂದು 6 9 ಸ್ಕ್ವೇರ್ ರೂಟ್ 3. ಮೀನ್ ಪ್ರೊಪೋರ್ಷನ್ ರೀ ಇಲ್ಲಿ 18 ಆಕೈತಿ. ಇದು 15ಕ್ಕಿಂತ ಎಷ್ಟು ಜಾಸ್ತಿ ಐತಿ ಅಂತ ಕೇಳಿದ್ರೆ 18 ಮೈನಸ್ 15 ಮಾಡಿ 3 ಜಾಸ್ತಿ ಆಗತ್ತೆ ಇದು.